ಅಂಜಲಕ್ಕನಿಗೂ ಗೊತ್ತಾಗೈತೆ ಅನ್ಸುತ್ತೆ, ಅದಕ್ಕೆ ಬರ್ತಾ ಐತೆ, ಅದೇ ವಿಷಯ ಮಾತಾಡಕ್ಕೆ ಬರ್ತಾ ಐತೆ ಅವಕ್ಕ. ನೋಡ್ದೇನೆ ತಾರು ಯಾರು ಬಂದ್ರು ಅಂತ? ಹ್ಞೂನಕ್ಕ ನೋಡ್ದೆ, ಅವಾಗಲೇ ಬಂದ ಅವ್ನ ಕಾರ್ನಾಗೆ. ನಾನು ಯಾರಪ್ಪ ಅಂತ ಅನ್ಕೊಂಡೆ, ಮುಂಚೆ ಮದುವೆ ಆಗಿದ್ಲಲ್ಲ ನಮ್ಮ ಪಾರೆ ನೋಡ್ದ ಅಂತ ಅವ್ನು ಬಂದ. ಅಮ್ಮ ಎಂತೆಂಥ ಕೆಲಸ ಮಾಡ್ತಾಳೆ ಈ ಜೀವಿತ ಅಲ್ಲ, ಇಲ್ಲಿ ಮದುವೆ ಆಗ್ಬಿಟ್ಟು ಪ್ರೆಗ್ನೆಂಟ್ ಇದ್ದಾಳೆ ಅಂಥದ್ರಾಗೆ ತಿರ್ಗಿ ಇವಾಗ ಅವ್ನು ಬಂದವನಲ್ಲ. ಹ್ಞೂ ಡೈವರ್ಸ್ ಆಗೈತೆ ಅಂತ ಹೇಳ್ತಾರೆ, ಇವನು ಯಾಕೆ ಬಂದ ಇವನು? ಅದೇ ನಮ್ಮ ಹ್ಞೂ ನಾನು ನೋಡ್ತಾ ಇದ್ದೀನಿ ಅವಾಗಿಂದನು. ಒಳಗೆ ಕರ್ಕೊಂಡೋದ್ಲು ಬಂದು, ಹ್ಞೂ ಕರ್ಕೊಂಡೋಗಿ ಬಿರಿಯಾನಿನೂ ಮಾಡ್ಯಾರ ಇವತ್ತು. ಹ್ಞೂ ಅವಾಗಲೇ ಅಯ್ಯಮ್ಮ ಮಾರಮ್ಮ ಹೋಗ್ತಾ ಬಂದ್ಲು ಕರೆ ಕವರ್ನಾಗೆ. ನಾನು ಯಾತ ಕೇಳ್ತೀನಿ ಎಲ್ಲ ಅವ್ರ ಮನೆ ಬರ್ತಾರೋ ಅಂತ ಬಡ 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 ಹೋಗ್ತಾಳೆ ಅಮ್ಮ ಇಲ್ಲಾಸಿ ತಕೊಂಡು. ನಾನು ಯಾಕೆ ಮಾರಮ್ಮಂಟಿ ಅಂತೀನಿ, ಕೇಳ್ದಿಲ್ದಳಂಗೆ ಹೋಗ್ತಾಳೆ, ಎಲ್ಲಿ ಬರ್ತಾರೆ ಏನೋ ಚಿಕನ್ ಒಂದು ಎಡ್ಕೆ ಅಂತ ಕೇಳ್ದಿಲ್ದಂಗೆ ಹೋಗ್ತಾಳೆ ಕರೆ ಕವರ್ನಾಗ ತಕೊಂಡು. ನನಗೆ ಗೊತ್ತಾತೋ ಯಾತ ಚಿಕನ್ ಪಕನೇನ, ಅದಕ್ಕೆ ಆತನ ಮಾಡ್ದೆ ಮಾತಾಡಲ್ಲ. ಹ್ಞೂ ಆತನ ಮಟನ್ ಸಾರು ಮೀನು ಸಾರು ಕೋಳಿ ಸಾರು ಆತನ ಮಾಡಿದಾಗ ಕೇಳಲ್ಲ ಮಂಗಿರ್ತಾಳೆ. ಹ್ಞೂ ಮಾರಮ್ಮಂಟಿ ಭಾರಿ ಇದ್ದಾಳೆ. ಅಯ್ಯಪ್ಪ ಅಷ್ಟಿಷ್ಟಿಲ್ಲ ಎಮ್ಮಗೆ ದೌಲತ್ತು. ಹ್ಞೂ ನಾನು ಯಾತಂಟಿ ಯಾತಂಟಿ ಅದು ಒಂದೇ ಕೇಳಲಿಲ್ಲ ಮಂಗೆ ಹೋಗ್ತಾಳೆ. ಹ್ಞೂ ಯಾತ ಬಿರಿಯಾನಿ ಮಾಡ್ಯಾರ ಗಮ್ಮ ಅಂತಿತ್ತು ಅವಾಗ್ಲೇನೆ. ಹಾಂ ಶುಂಠಿ ಬೆಳ್ಳುಳ್ಳಿ ಅಂತೇಳಿ ಮಾತಾಡ್ತಿದ್ರು ತಾಯಿ ಮಗಳಿಬ್ರು. ಹ್ಞೂ ಅವ್ನು ಬರ್ತೀನಿ ಅಂದಿದ್ನೇನ, ಅದಕ್ಕೆ ಬಿರಿಯಾನಿ ಮಾಡ್ಯಾವ್ರಿ. ಹ್ಞೂ ಬೋಲೆ ಇದ್ರಂತಾರ ಮತ್ತು ಅಲ್ಲ, ಇಂಥ ಕೆಲಸ ಮಾಡಕ್ಕೆ ಅವ್ರಿಗೆ ಹೆಂಗನ ಮನ್ಸು ಬರುತ್ತೆ ತಾವು ಅಲ್ಲ. ನೋಡವ್ವ ಇಂಥದ್ದು ಏನಕ್ಕೆ ಮಾಡ್ಬೇಕಮ್ಮ, ಇಂಥ ಮಾಡಬಾರ್ದಮ್ಮ. ಹ್ಞೂ ಥ ಅವ್ನ ಗಂಡ ಬಂದಿಲ್ಲ, ಅವನೇನೆಂದು ಬರಲ್ ಕಣೆ ತಿಕ್ಳಂತಾನು, ಇವಳು ಮದುವೆ ಆಗ್ಯಾಳಲ್ಲ, ಅವನೊಂಥರ ಮೆಂಟಲ್ ಅಂತೆ. ಏ ಅಲ್ಲಿ ಏನೋ ಗುದ್ದಾಡ್ಕೊಂಡು ಜಗಳ ಮಾಡ್ಕೊಂಡು ಬಂದವಳಂತೆ. ಹ್ಞೂ ಯಾರ ಮನೆ ಸರ್ ಅಂತ ನಂಗಂದ್ರು. ಹ್ಞೂ ಅಲ್ಲೋ ಜಗಳ ಮಾಡ್ಕೊಂಡು ಬಂದವಳೆ ಉದ್ದಾಡ್ಕೊಂಡು. ಇವಾಗ ಸಾಲ ಗೀಲ ಕೊಡ್ಬೇಕಲ್ಲ ಬಡ್ಡಿ ಭಾಗ್ಯಮ್ಗೆ, ಅದಕ್ಕೆ ಇವಳೇ ಮಾರಮ್ಮ ಹೆಂಗೆ ಬೇಕಾದ್ರೂ ಮಗಳಿಗೆ ಏನು ಮಾಡಿರು ಸುಮ್ಮನೆ ಇರ್ತಾಳೆ ಅಂತಾಳೆ. ಹ್ಞೂ ದುಡ್ಡಿಗಾಗಿನ ಏನು ನನ್ನ ಮಗಳು ಏನಾನ ಮಾಡ್ಲಿ ಅಂತಾಳೆ. ಹ್ಞೂ ದುಡ್ಡು ದುಡ್ಡು ಮಗಳ ದುಡ್ಡಿಗಾಗಿ ಬೇಕಾದ್ರೆ ಮಗಳನ್ನು ತಲೆ ಹಿಡಿತಾಳೆ ಅಂತಾಳೆ ಇವಳು. ಒಳ್ಳೆಳಲ್ಲ ಇವಳು ಅಯ್ಯೋ ಮಾರಮ್ಮ. ನೋಡಿ ಇವಾಗ ಬಡ್ಡಿ ಬಗ್ಗೆ ಬಡ್ಡಿ ಕೊಡ್ಬೇಕಲ್ಲ, ಅದಕ್ಕೆ ಕರೆಸ್ಕೊಂಡವ್ರೆ ದುಡ್ಡು ಪಡು ಇಸ್ಕೊಂಬಕ್ಕೆ. ಹಾಂ ದುಡ್ಡು ಇಸ್ಕೊಂಬಕ್ಕೆ ಕಣೆ ಕರೆಸ್ಕೊಂಡಿರೋದು, ಇನ್ಯಾತ್ಕೂ ಅಲ್ಲ ಇವರು. ಹಾಂ ದುಡ್ಡು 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 ಇಸ್ಕೊಂಬಕ್ಕಾಗಿ ಏನು ಹ್ಞೂ ದುಡ್ಡು ಸಿಗುತ್ತೆ ಎಂಬುದಕ್ಕೋಸ್ಕರ ಕರೆಸ್ಕೊಂಡವ್ರೆ. ಹ್ಞೂ ಗೊತ್ತಾಯ್ತು ನನಗೂ ದುಡ್ಡಿಗಾಗಿನೇ ಅಂತ. ಅಯ್ಯಮ್ಮ ಬಂದು ಮೊನ್ನೆನೇ ಹೇಳೋದ್ಲು ಬಡ್ಡಿ ಭಾಗ್ಯಮ್ಮ, ಅದಕ್ಕೇನೆ ಹ್ಞೂ ದುಡ್ಡು ಕೊಡಬೇಕು ಅಂತ ಹೇಳೋದ್ಲು, ಅದಕ್ಕಾಗಿನೇ ಇವಾಗ ತಿರುಗಿ ಬಂದಿರೋದು. ಹ್ಞೂ ದುಡ್ಡು ಹೆಂಗೆ ಏನೋ ಒಂದು ಮಾಡ್ಬೋದು ಎಂಬುದಕ್ಕೋಸ್ಕರ ದುಡ್ಡಿಗಾಗಿನೇ ಬಂದಿರೋದು. ಮತ್ತೆ ಹೋಗಿದಾತು ಹೋಗ್ಬ್ಯಾಡ್ದಿಂಥ ಸಮಯದಾಗೆ. ಹಾಂ ಹಂಗೆಲ್ಲ ಇದ್ದಾಗ ಹೋಗ್ಬಾರ್ದು, ಸುಮ್ಮನಿರ್ಬೇಕು. ಬಾರತೆ ಬಾ, ಆಮೇಲೆ ಮಾರ ಮರ್ಮಂತ ಓದ್ಗಿದ್ಯಾ. ಯಾಕೆ ಯಾಕೆ ಏನಾತು? ಯಾಕ ಒಟ್ಟಿನಲ್ಲಿ ಹೋಗ್ಬೇಡ, ಯಾರ ಬಂದವ್ರ ಅವ್ರ ಮನೆಗೆ? ಯಾರು ಬಂದವ್ರೆ? ಏ ಇದಕ್ಕೆ ನಮ್ಮ ಅತ್ತಿಗೆ ಹೆಂಗಂದ್ರೆ ಎಳ್ನೀರು ಎಳ್ನೀರ್ನಾಗ ನೀರು ಬಂದಿದ್ದು, ಅದು ಹೆಂಗೆ ಕಾಯಾತು, ನೀರು ಹೆಂಗೆ ಬಂದ್ವು ಎಲ್ಲ ಹೇಳ್ಬೇಕು. ಹ್ಞೂ ಎಳ್ನೀರು ಹೆಂಗಾದ್ವು, ನೀರು ಹೆಂಗೆ ಬಂದ್ವು ಎಲ್ಲ ಪ್ರತಿಯೊಂದು ಹೇಳ್ಬೇಕು ಇದಕ್ಕೆ. ಅಲ್ಲ.
ಅವ್ರ ಮನೆಗೆ, ಮಾರಮ್ಮರ ಮನೆಗೆ ಆ ಜೀವಿತ ಫಸ್ಟ್ ಮದುವೆ ಆಗಿದ್ಲಲ್ಲ, ಆ ಹುಡ್ಗ ಬಂದವನ, ಹುಡುಗನ ಯಾಕೆ ಕರೆಸ್ಕೊಂಡವ್ರು ಇವತ್ತು? ಹ್ಞೂ, ಅದು ಯಾಕೆ ಬಂದವನೇನೋ ಗೊತ್ತಿಲ್ಲ. ಅದಕ್ಕೇನೆ ಹೋಗಬೇಡ, ಅವ್ರವ್ರದ್ದು ಏನಿರುತ್ತೆ. ಆಮೇಲೆ ನಾವು ಹೋಗೋಟು ಡಿಸ್ಟರ್ಬ್ ಯಾಕೆ ಮಾಡಬೇಕು? ಯಾವ್ದಕ್ಕೂ ಡಿಸ್ಟರ್ಬ್ ಮಾಡಬಾರ್ದು. ಹಂಗಿದ್ದಾಗ ನಾವು ಹೊರ್ತ್ಕೊಂಡು ಸುಮ್ಮನೆ ಬಂದ್ಬಿಡ್ಬೇಕು. ಏನಾನ ಐತೆ ಎಂಬ ಒಂದು ಗೊತ್ತಾದಾಗ ನಾವು ಹೋಗ್ಬಾರ್ದು. ನಾನು ತಾರು ನೋಡ್ತಾ ಇದೀವಿ ಅಷ್ಟೇ, ಎದ್ದಾಗಿಂದ ಅಲ್ಲೆಲ್ಲೆಲ್ಲೂ ಹೋಗಿಲ್ಲ. ಹ್ಞೂ, ಏನು ಬಿರಿಯಾನಿ ಮಾಡ್ಯವ್ರೆ, ಅವನ್ನ ಕರೆಸ್ಕೊಂಡವ್ರೆ ಯಾಕನ ನೋಡಮ್ಮ, ಡೈವರ್ಸ್ ಆಗೈತೆ ಅಂತಾರೆ, ಮಾನ ಮರ್ಯಾದಿಲ್ದಳು ಇಂಥದ್ದೇ ಮಾಡೋದು. ಹಂಗೆ ನನ್ನ ಗಂಡಗೆ ಗೊತ್ತಾದ್ರೆ ಏನಂಬನ, ಇವನು ಬೋರಾನೆ ಅಂತಾನು ಇವನು. ಅಯ್ಯೋ ದೇವ್ರಿ, ನಾನು ಹಂಗೆ ಹಂಗೆ ಕಾಣಲ್ಲ, ಇವನು ಬೋರಾನೆ ಅಂತಾನು, ಇವನ ಮಗ ಇಂತಾನಲ್ಲ. ಅಲ್ಲ, ಬೋರ್ ಇವನಿಗೆ ಬಂದವನಂದ್ರೆ ಇವನಿಗೆ ಮಾನ ಮರ್ಯಾದೆ ಬೇಡವಿ? ಅಯ್ಯೋ ದೇವ್ರಿ, ಹಾಂ, ಇವನು ಯಾವ ಮಕ ಇಕ್ಕೊಂಡು ಬಂದ ಅಂತ ನಾನು. ಹ್ಞೂ, ಯಾವ ಮಕ ಇಕ್ಕೊಂಡು ಬಂದವನಿ, ಮಾನ ಮರ್ಯಾದಿಲ್ಲ ನನ್ನ ಮಗ. ಅಯ್ಯೋ, ಡೈವರ್ಸ್ ಕೊಟ್ಮೇಲೆ ಮದುವೆ ಆಗಿ ಅವನಂತೆ, ಮದುವೆ ಆಗಿ ಹೆಂಡ್ತಿದ್ದಾಗಲೂ ಬಂದವನಲ್ಲ ಇವನೆಂತಾನು. ಅಯ್ಯೋ ಥ, ಸಿ ಸಿ ಸಿ, ಇದೇನಿದು ಇಂಥದ್ದಾಗೈತಿ ಜೀವಿತ. ಅಯ್ಯೋ, ಈ ಮಾರಮ್ಮಂಗೆ ಮತ್ತೆ ಹೇಳು, ಹ್ಞೂ ಒಳ್ಳೆಯವಳಲ್ಲ. ಹ್ಞೂ, ಏಳು ಒಳ್ಳೆಯವಳಾಗಿದ್ರೆ ಹಿಂಗೆ ಯಾಕಾಗೋದು? ಇವ್ರ ಮನೆಗೆ, ಋತುರ್ ಮನೆಗೆ ಯಾರೋ ಬಂದರು, ಯಾರೋ ಮೆಟ್ಟ ಇದಾವ ಹೊರಗೆ. ಹ್ಞೂ, ನಾನು ಯಾರೋ ಬಂದವರಲ್ಲ ಅನ್ಕೊಂಡೆ. ಯಾರೋ ಅಜ್ಜಿರ, ಅವ್ರ ಅಣ್ಣರ, ಅವ್ರ ತಮ್ಮಗಳ ಯಾರನ ಬಂದಿರ್ತಾರೆ. ಹ್ಞೂ, ಅವ್ರ ತಮ್ಮಗಳಿದಾರಲ್ಲ, ತಮ್ಮ ತಮ್ಮನ ಹೆಂಡ್ತಿ ಯಾರನ ಬಂದವ್ರೇನ. ಹ್ಞೂ, ಥ, ಅಲ್ಲ ಇವಳು ನೋಡಿ ಜೀವಿತನ್ನ, ಯಪ್ಪ ದೇವ್ರೇ, ಥೋ ಯಪ್ಪ, ಇದೇನಿಂತ ಓಟು ಬಿಟ್ಟದ್ದಾಗೈತಿ ಅನ್ಸುತ್ತೆ ನೆನೆಸ್ಕೊಂಡ್ರೆ. ಹ್ಞೂ ನಮ್ಮ ಹಿಂಗೆ ಮಾಡಬಾರ್ದಲ್ಲೇ. ಅಯ್ಯೋ, ಅಕ್ಕಪಕ್ಕದಗಳಾರ ಏನು ಅನ್ಕಮನ, ಯಾರನ ಏನು ಅನ್ಕಮನ ಅನ್ನೋದೊಂದು ಈಟು ಬ ನಯ ಭಯ ಇಲ್ವಲ್ಲಿ. ಥೋ, ಅಲ್ಲ ಇದಕ್ಕೆ ಹಿಂಗೆ ಮಾಡೋಕ್ಕೆ ಮನ್ಸನ ಹೆಂಗೆ ಬರುತ್ತೆ ಯಪ್ಪ ದೇವ್ರಿ. ಹ್ಞೂ ಥ, ಅಯ್ಯೋ, ಅವಳು ಅದೃಷ್ಟದ ದೇವ್ರಿಗೆ ಆತೇನ ಕಾಣಿ. ಇವತ್ತು ಆಸ್ಪತ್ರೆಗೆ ಹೋಗಿದ್ರು, ಇನ್ನು ನನ್ನ ಹೋಗಿದ್ರು, ನಾಳೆಗೆ ಬಾ ಅಂತ ಹೇಳಿರಂತೆ. ಹ್ಞೂ, ನಾಳೆಗೆ ಬರ್ರಿ ಅಂತ ಹೇಳೋರಂತೆ, ನಾಳೆಗೆ ಹೋಗ್ತಾರೇನ ನಾಳೆಗಿನ್ನ ಇನ್ನು ಎರಡು ಮೂರು ದಿನ ಟೈಮ್ ಐತೆ ಅಂತ ಹೇಳಿ ಹೇಳವ್ರಂತೆ. ಹ್ಞೂ, ಇನ್ನು ಎರಡು ಮೂರು ದಿನ ಟೈಮ್ ಐತೆ, ನಾಳೆ ಕನ್ನಡದ ಆಗುತ್ತೆ ಅಂತ ಹೇಳಿ ಹೇಳವ್ರಂತಪ್ಪ. ನೋಡಮ್ಮ ಹೆಂಗೆ ಮಾಡ್ತಾಳೆ ನೋಡು ಋತು. ಯಪ್ಪ, ಇಂಥ ಕೆಲಸ ಮಾಡೋಕೆ ನಾಚಿಕೆ ಆಗಲ್ಲ. ನನ್ನ ತಮ್ಮ ಫೋನ್ ಮಾಡ್ತೀನಕ್ಕ, ನಾನು ಒಳಗೆ ಹೋಗಿ ಆಮೇಲೆ ಬರ್ರಿ ಅಂತ ಅಂದ, ಅದಕ್ಕೆ ಇಲ್ಲಿಗೆ ಬಿಟ್ಟ. ಅದಕ್ಕೆ ಋತು ಅಕ್ಕರ ಮನೆಗೆ ಹೋಗ್ರಿ ಅಂತೇಳಿ ಇಲ್ಲಿ ಕಳಿಸ್ತಾ. ಅಯ್ಯೋ, ಅವಳು ಹಂಗೆ ಮತ್ತೆ, ಅವಳು ಕೆಲಸನೇ ಅಷ್ಟು, ಏನು ಮಾಡೋದು, ಅವಳು ಸ್ವಭಾವನೇ ಅಷ್ಟು. ಹ್ಞೂ ನೋಡಮ್ಮ, ಇಂಥ ಮಾಡಿದಾಳೆ ಅಂತಂದ್ರೆ ನನಗೂ ಭಾಳ ಸಿಟ್ಟು ಬರುತ್ತೆ ಅವಳು ಹಂಗೆ ಮತ್ತೆ. ನಾನು ನಮ್ಮ ಮಾಮನ ಮೇಲೆ ಅನುಮಾನ ಪಟ್ಬಿಟ್ಟಿದ್ದೆ ಅಕ್ಕ, ಗೊತ್ತಿಲ್ದಲೇನೆ. ಅಯ್ಯೋ, ನಮ್ಮ ಮಾಮ ಅವಳ ಹತ್ರ ಮಾತಾಡುತ್ತೆ ಅಂತ ಅಂದ್ಕೊಂಡಿದ್ದೆ. ಆದರೆ ನಮ್ಮ ಮಾವ ತುಂಬ ಒಳ್ಳೆಯವರು. ಇಷ್ಟೆಲ್ಲ ಹಿಂಗೆಲ್ಲ ಅವರು ಮಾಡೋರಾಗಿದ್ರೆ ಹಿಂಗೆ ಯಾಕೆ ಮಾಡೋರು? ಹಿಂಗೆಲ್ಲ ಏನು ಮಾಡ್ತಾ ಇರಲಿಲ್ಲ ಅವರು. ಪಾಪ ನಮ್ಮ ಮಾಮನ ಮೇಲೆ ನಾನು ಅನುಮಾನ ಪಟ್ಟಂಗಾಯ್ತು. ಸಂಸಾರದಲ್ಲಿ ಉಳಿ ಹಿಂಡ ಅಂತ ಕೆಲಸ ಮಾಡಿದಾಳೆ ಇದ್ದರಿದ್ರದವಳು. ಮಾಡ್ತಾಳೆ ಬಿಡು ಇವಳು ಅಂತದ್ರಾಗೆ ಫಸ್ಟು. ಹ್ಞೂ, ಯಾವ್ದನ ಸಂಸಾರದ ಕೂಳಿ ಹಿಂಡೋದು, ಯಾರ್ದನ ಸಂಸಾರ ಹಾಳು ಮಾಡೋದಂದ್ರೆ ಇವಳಿಗೆ ಅಂಥವೆಲ್ಲ ಭಾಳ ಇಷ್ಟ. ಅಲ್ಲ ನೋಡಮ್ಮ ಹೆಂಗೆ ಮಾಡ್ತಾಳೆ ಅಂತ. ಅವಳಿಗೇನು ಅನ್ಸಲ್ಲ ಇಂಥ ಮಾಡೋಕ್ಕೆ. ತರ್ಗ ತಿರ್ಗಾ ನಾನು ನಮ್ಮ ಗಿಣಿಗೆಲ್ಲನ ಬಿಡಿಸಿ ಹೇಳಿ ಎಲ್ಲ ಹಿಂಗೆ ಕಣಮ್ಮ ಅಂತ ಹೇಳಿ ಎಲ್ಲ ಹೇಳಿದ್ಕೆ ಇವಳು ಸುಮ್ಕಾದ್ಲು. ಇಲ್ಲ ಅಂದಿದ್ರೆ ಇವಳು ಜಗಳ ಮಾಡ್ಕೊಂಡು ಹೋಗೋಳಾಗಿದ್ರೆ ಅಯ್ಯೋ ನೀನು ಹಂಗೆ ಮಾಡ್ತಿ ಹಿಂಗೆ ಮಾಡ್ತಿ ಅಂತ ಜಗಳ ಮಾಡ್ತಿರ್ಲಿಲ್ಲೇನಮ್ಮ. ಜಗಳ ಮಾಡ್ಕೊಂಬಕ್ಕೆ ಹೋಗ್ಬಾರ್ದು ಬಿಡಮ್ಮ. ಜಗಳ ಮಾಡ್ಕೊಂಡ್ರೆ ಏನು ಬರಂಗೈತೆ, ಸುಮ್ಮನೆ ಆರಾಮ ಚೆನ್ನಾಗಿರೋದು ನೋಡ್ಬೇಕಷ್ಟೇ, ಜಗಳ ಮಾಡ್ಕೊಂಬಕ್ಕೆ ಹೋಗ್ಬೇಡ. ಇವಾಗ ಫೋನ್ ಮಾಡ್ತಾನೆ, ಫೋನ್ ಮಾಡಿದ ತಕ್ಷಣ ಹೋಗ್ತೀವಿ ನೋಡು. ಸರಿಯಾಗಿ ಗ್ರಾಚಾರ ಬಿಡಿಸ್ತೀವಿ ಅನ್ಬೇಡ ಅವಳಿಗೆ. ಹ್ಞೂ ಏನೋ ನಮ್ಮ ಕೈ ಸಿಗೆ ಬಿದ್ದು ಬೀಳ್ತಾಳೆ, ಸಿಗೆ ಬೀಳ್ತಾಳೆ, ಮಾತಾಡ್ತಿರ್ತಾಳೆ ಹೆಂಗೋ ನನ್ನ ತಮ್ಮಂತಾಗೆ. ಹೋಗ್ತೀವಿ ಇನ್ನೇನ ಅಕ್ಕ ಒಳಕ್ಕೆ ಹೋಗಿ ಒಂದು ಐದು ನಿಮಿಷ ಕುತ್ಕೊಂತೀನಿ. ಕುತ್ಕೊಂಡ್ಮೇಲೆ ನನ್ನ ಕಾ ಹಂಗೆ ಒಂದು ಮೆಸೇಜ್ ಫೋನ್ ಅಥವಾ ಒಂದು ಮಿಸ್ ಕಾಲ್ ಆತು ಮಾಡ್ತೀನಿ, ಬರ್ರಿ ಅಂತ ಹೇಳವನು. ಅದಕ್ಕೆ ಒಂದು ಮಿಸ್ ಕಾಲ್ ಬರಲಿ ಅಂತ ಕಾಯ್ತಾ ಇದ್ದೀನಿ. ಅದಕ್ಕೆ ನಿಮ್ಮ ಮನೆಗೆ ಬಂದ್ವಿ ಕಣಮ್ಮ, ನಿಮ್ಮ ಮನೆಗೆ ಬಂದರೆ ಗೊತ್ತಾಗಲ್ಲ ಅಂತ ಅಲ್ಲಿ ಅದೃಷ್ಟಾರ್ ಮನೆಗೆ ಹೋಗೋಣ ಅನ್ಕೊಂಡ್ವಿ. ಅದೃಷ್ಟಾರ್ ಮನೆಗೆ ಹೋದರೆ ಅಲ್ಲಿ ಕಾಣಿಸುತ್ತೆ ಅಂತೇಳಿ ಮನೆ ಎದುರಿಗೆ ನೋ ಇದ್ಲಲ್ಲ ಹೊರಗೆ, ಅದಕ್ಕೆ ಇಲ್ಲಿ ನಿಮ್ಮ ಮನೆ ಹತ್ರನೇ ನಿಮ್ಮ ಇಲ್ಲಿ ಆದರೆ ಕಾಣಿಸಲ್ಲ ಅಂತೇಳಿ ಅದಕ್ಕೆ ನಿಮ್ಮ ಮನೆ ತಕ್ಕ ಬಂದಿದ್ದು. ಬರ್ಬೇಕು ಹೇಳಕ್ಕ, ಬತ್ತಾ ಹೋಗ್ತಾ ಚೆನ್ನಾಗಿರ್ಬೇಕು, ಯಾರೇ ಆಯ್ತು ನಮಗೇನು ಯಾರನ್ನ ಬಂದರೆ ಸಾಕಪ್ಪ ಅಂತ ಖುಷಿ ಆಗುತ್ತೆ. ಗಳಮ್ಮ ಗಿಣಿ, ನೀವು ನೀನು ಚೆನ್ನಾಗಿರ್ಬೇಕು ಒಟ್ಟಿನಲ್ಲಿ. ನಿನ್ಗೆ ಅನುಮಾನ ಶುರುವಾದರೆ ಗಂಡ ಹೆಂಡತಿ ಚೆನ್ನಾಗಿರೋಕ್ಕಾಗಲ್ಲ. ಗಂಡ ಹೆಂಡತಿ ಸಂಸಾರದಲ್ಲಿ ಅನುಮಾನ ಅನ್ನೋ ಪದ ಇದೆಯಲ್ಲ, ನಮ್ಮ ಅನುಮಾನ ಅನ್ನೋ ಪದ ಇದೆಯಲ್ಲ, ಅದು ಬಂತು ಅಂತಂದರೆ ಯಾವತ್ತೂ ಗಂಡ ಹೆಂಡತಿ ಚೆನ್ನಾಗಿರೋದಕ್ಕಾಗಲ್ಲ. ಅನುಮಾನ ಅನ್ನೋದು ಮಾತ್ರ ಅದು ಎಲ್ಲದಕ್ಕಿಂತ ದೊಡ್ಡ ಕಾಯಿಲೆ ಇದ್ದಂಗೆ, ಅದು ಬಗೆಹರಿದಿಲ್ಲದಂಥದ್ದು. ಅನುಮಾನ ಅನ್ನೋದು ಇದೆಯಲ್ಲ, ಅದನ್ನು ಫಸ್ಟ್ ತೆಗೆದಾಕ್ಬಿಡ್ಬೇಕು. ಅನುಮಾನ ಅನ್ನೋದು ಇರುತ್ತಲ್ಲ, ಅದನ್ನು ಕಿತ್ತು ಒಗೆದು ಬಿಡಬೇಕು. ಅನುಮಾನ ಅನ್ನೋದು ಮಾತ್ರ ಗಂಡ ಹೆಂಡತಿ ಸಂಸಾರದಲ್ಲಿ ಬರಬಾರ್ದು. ಅದು ಬಂದರೆ ಮಾತ್ರ ಯಾವ ಸಂಸಾರನೂ ಚೆನ್ನಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೇ ದುಡ್ಡಿದ್ದು ಏನೇ ಇದು ಮಾಡಿದ್ರೂ ಅನುಮಾನ ಅನ್ನೋ ಕಾಯಿಲೆಗೆ ಔಷಧಿನೇ ಇಲ್ಲ. ಅದೇ ಅಕ್ಕ, ನಾನು ಹಂಗೆ ಅನ್ಕೊಂಡು ನಾನು ಮನಸ್ಸಿಂದ ತೆಗೆದಾಕ್ಬಿಟ್ಟೆ. ಅದಕ್ಕೆ ಇವಳಿಗೆ ವಾರ್ನ ಮಾಡುವಾಗನ ಮತ್ತೆ ಬರಬಾರ್ದು. ಇನ್ನು ಎಲ್ಲರ ಕುಟ್ಟಿ ಹೇಳೋದು ಮತ್ತೆ ನನ್ನ ಗಂಡನ ಮರ್ಯಾದೆ ತೆಗಿತಾಳೆ. ಅದಕ್ಕೆ ಇವಾಗ ಸರಿಯಾಗಿ ಮಾಡ್ತೀನಿ ನೋಡು ಅವಳಿಗೆ. ಇಲ್ಲೆಲ್ಲ ನಿಂತ್ಕೊಂಡು ನೋಡಬೇಕು. ಅಲ್ಲೂ ಹೋಗಿ ಅವ್ರ ಅಜ್ಜಿ ಕೂಟನು ಅವ್ರ ಅತ್ತೆ ಕೂಟ ಎಲ್ಲರ ಕೂಟ ಹೇಳ್ತೀನಿ, ಅವ್ರ ಗಂಡನ ಕೂಟನೂ ಹೇಳ್ತೀನಿ, ಬಿಡಲ್ಲ. ಹ್ಞೂ ಅತ್ತಿಕ್ಲು ಸುಬ್ಬನ ಬಿಡಿಸ್ಕೊಂಬರಕ್ಕೆ ಹೋಗ್ಯವ್ರೆ ಅಂತಿದ್ರು. ಬಿಡಿಸ್ಕೊಂಬಂದ್ರೆ ಅವ್ನ ಕೊಟ್ಟು ಹೇಳ್ತೀವಿ, ಬಿಡಲ್ಲ. ಹ್ಞೂ ಹೋಗಿ ಅವ್ನ ಕೊಟ್ಟನು ಎಲ್ಲ ವಿಷಯ ಹೇಳ್ತೀವಿ. ನೋಡಪ್ಪ, ನಿನ್ನ ಹೆಂಡ್ತಿ ಮದುವೆ ಆಗಿದ್ರು ಯಾಕೆ ನೀನು ಸರಿಯಾಗಿ ನೋಡ್ಕೊಂಬಲ್ವೇನೋ, ನನ್ನ ತಮ್ಮಗೆ ಯಾಕೋ ಅವಳು ಫೋನ್ ಮಾಡ್ತಾಳೆ, ನನ್ನ ತಮ್ಮನ ಹತ್ರ ಯಾಕೋ ಮಾತಾಡ್ತಾಳೆ ಅಂತ ಎಲ್ಲ ಸಾಕ್ಷಿ ಐತೆ, ಎಲ್ಲ ತೋರಿಸ್ತೀವಿ ಅವನಿಗೆ. ಹ್ಞೂ ಅವಳ ಸಂಸಾರದಲ್ಲಿ ಉಳಿ ಹೆಂಡಿರ ಅವಾಗ. ಹಾಂ ಇವಳು ಮಾಡಿರೋ ಕೆಲಸ ಇವಾಗ ನಾವು ಮಾಡಿದ್ರೆ ಅಲ್ಲ ಹೆಂಗಿರುತ್ತೆ ಹೇಳಮ್ಮ. ಅವಳು ಮಾಡಿದ್ರೆ ಇನ್ನೊಂದು ಮಾಡ್ತಾರೆ ಅನ್ನೋದು ಎಚ್ಚರಿಕೆ ಬೇಡವಾಳಿ, ಭಯ ಭಕ್ತಿ ಬೇಡವಾ. ಥೂ, ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಡಂತ ಫೋನ್ ಮಾಡಿದ್ಲಂತ ನೋಡಮ್ಮ ಋತು. ಮಾನ ಮರ್ಯಾದಿಲ್ದವಳು ಏನಂತ ಫೋನ್ ಮಾಡೋಣ, ಅವ್ರ ಅಮ್ಮ ಏನಂತ ಮಾಡ್ಸಾನ? ಹಾಂ ಇವಳು ತಲೆ ಹಿಡಕ್ ನನ್ನ ಮುಂದೆ ಅವ್ರ ಅಮ್ಮಯ್ಯ. ಮತ್ತೆ ಅವ್ರ ಅಮ್ಮಯ್ಯನೂ ಅದೇನೆ, ಅದ್ರ ಅಮ್ಮಗೆ ಅರ್ಥನೇ ಆಗಲ್ಲ ಹೇಳಿದ್ರೆ. ಅದು ಒಂದು ಸ್ವಲ್ಪ ಒಳ್ಳೆತನದಿಂದ ಅವಳು ನೋಡು, ಅವಳು ನೋಡಿಸ್ಬಿಟ್ರು ಸ್ವಾತಿನ ಮದುವೆ ಮಾಡ್ಕೊಂಬಂದಿದ್ರಲ್ಲ, ಅವಳು ನೋಡಿಸ್ಬಿಟ್ರು. ಅವ್ರನ್ನು ಅವಳು ನೋಡಿಸಿ ಇವಾಗ ಇವರೆಲ್ಲ ಆಡಿದ್ದ ಆಟ ಅಮ್ಮಂಗೆ ಆಡ್ತಾರೆ. ಹ್ಞೂ ಅವಳು ನೋಡ್ಸಿದ್ರೆ ಏ ಇವ್ರ ಹತ್ರ ಯಾರು ಇರೋಕ್ಕಲ್ಲ ಸುಮ್ಮನಿರು. ಯಪ್ಪ, ಇವಳ ಜೀವಿತ ಭಾಳ ಇದು. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಹೋಗ್ತಾರೆ ಮಾಲಾಕ ಗಿಣಿ ನಮ್ಮ ಮನೆಗೆ ಬಂದವ್ರೆ. ಯಾರೇ ಆಗಲಿ ಇಂಥ ಕೆಲಸ ಮಾಡಬಾರ್ದು. ಇವಾಗ ಇವರು ಹೋಗಿ ಹೇಳ್ಬಿಟ್ರೆ ಇವಾಗ ಅವನ ಹತ್ರ, ಈ ಜೀವಿತ ಗಂಡನ ಹತ್ರ ಇವರು ಹೋಗಿ ಹೇಳ್ತಾರೆ, ಹೇಳ್ದಂಗಂತಿರಲ್ಲ, ಹೇಳೇ ಹೇಳ್ತಾರೆ. ನೋಡು ಅವಳಿಗೆ ಮುಂದೆ ಇದ್ದಾವೆ, ಯಾಕಂದ್ರೆ ನಾನು ಹಿಂಗೆ ಮಾಡಿದ್ನಪ್ಪ ಅಂತ ಅನ್ಕೋಬೇಕು. ನೋಡ್ತಾ ಇರಿ, ನೀನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.